ಈ ರೋಡ್ ಇಲ್ಲದ ಟ್ಯಾಕ್ಸ್ ತಗೊಂಡು ಯಾರ್ಯಾರ ಜೀವವನ್ನು ತಗೊಳ್ಳೋ ಅವರಿಗೆ ಸಾಯ್ಲಿಕ್ಕೆ ಆಗುದಿಲ್ವಾ? ಇಂಥ ರೋಡಲ್ಲಿ ಅವರು ಸಾಯಲಿ. ನಿಜವಾಗಿ ನಾನು ಹೇಳುದು ಅಂತ ಅವರಿಗೆ ಗೊತ್ತಾಗುದು, ಅವರು ಎಸಿ ಹಾಕೊಂಡು ಅದು ಅಲ್ಲಿ ಕುತ್ಕೊಳ್ತಾರೆ, ಇಲ್ಲಿ ಸಾಯುವುದು ನಾವು.
ಅದು ನೋಡಿದರೆ ಎಲ್ಲಿ ಒಬ್ಬೊಬ್ಬರು ಹೂತಾಕ್ಬೋದು, ಅಷ್ಟಷ್ಟು ದೊಡ್ಡ ಹೊಂಡ ಉಂಟು.
ಮೊನ್ನೆ ನಾನೇ ಇಲ್ಲಿ ಬೀಳ್ತಿದ್ದೆ ಬೈಕಲ್ಲಿ, ಟೂ ವೀಲರ್ ತರಲಿಕ್ಕೆ ಹೆದರಿಕೆ ಆಗ್ತದೆ ಇಲ್ಲಿ.
ಈ ರಾಜಕಾರಣಿಗಳು ಒಂದು ಮನವಿ, ಪಬ್ಲಿಕ್ಕಿಗೆ ಒಂದು ವ್ಯವಸ್ಥೆ ಮಾಡಿಕೊಡ್ಲಿ, ಮತ್ತೆ ಅವರದ್ದು ಕಚ್ಚಾಟ ಕಿಚ್ಚಾಟ ಎಲ್ಲ ಬದಿಗಿಡ್ಲಿ.
ಎಲ್ಲ ಬ್ಲಾಕ್, ಎಲ್ಲಿ ನೋಡಿದ್ರು ಬ್ಲಾಕ್. ಎಂಥ ಕರ್ಮ ಮಾಡ್ತಾರೆ ಇವರು, ಎಲ್ಲ ಪಾಲಿಟಿಕ್ಸ್ ಒಂದೇ ಥರ ಇರೋದು ಇವರು.
ರೋಡ ತೋಡ ಅಂತ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಅಂದರೆ ನಿನ್ನೆ ಕೂಡ ಒಂದು ಘಟನೆ ನಡೆದಿದೆ ನಮ್ಮ Nanthoor ಮೇನ್ ಪಾಯಿಂಟಲ್ಲಿ. ಅದು 15 ನಂಬರ್ ಬಸ್ ಡ್ರೈವರ್ನ ಒಂದು ಪ್ರಜ್ಞೆ ಜ್ಞಾನದಿಂದ ಆ ಜೀವ ಉಳಿಯಿತು, ಇಲ್ಲದಿದ್ದರೆ ಆ ಜೀವ ಕೂಡ ಉಳಿತದೆ. ಇದಕ್ಕೆ ಕಾರಣ ಯಾರು?
ನೋಡಿ, ಪ್ರತಿ ದಿವಸ 2 ವೀಲರ್ 3 ವೀಲರ್ ಒಂದೊಂದು ಅಡ್ಡ ಬೀಳ್ತಾ ಇರ್ತದೆ, ಅಪಘಾತ ಆಗ್ತಾ ಇರ್ತದೆ ಇಲ್ಲಿ. ಸಣ್ಣದು ಹೊಂಡ ಅಲ್ಲ, ದೊಡ್ಡ ದೊಡ್ಡದು ಹೊಂಡ ಆಗಿದೆ ಇಲ್ಲಿ.
Nanthoor ಬಗ್ಗೆ ಹೇಳಲಿಕ್ಕೆ ಏನಿಲ್ಲ, ಎಲ್ಲರಿಗೆ ಪಬ್ಲಿಕ್ಕಿಗೆ ಗೊತ್ತುಂಟು, ನಮಗೆ ಗೊತ್ತುಂಟು, ಎಲ್ಲರಿಗೂ ಗೊತ್ತಿರುವ ವಿಷಯ. ಅಂದರೆ ಇದು ರೋಡ ತೋಡ ಅಂತ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಅಂದರೆ ನಿನ್ನೆ ಕೂಡ ಒಂದು ಘಟನೆ ನಡೆದಿದೆ ನಮ್ಮ Nanthoor ಮೇನ್ ಪಾಯಿಂಟಲ್ಲಿ. ಅದು 15 ನಂಬರ್ ಬಸ್ ಡ್ರೈವರ್ನ ಒಂದು ಪ್ರಜ್ಞೆ ಜ್ಞಾನದಿಂದ ಆ ಜೀವ ಉಳಿಯಿತು, ಇಲ್ಲದಿದ್ದರೆ ಆ ಜೀವ ಕೂಡ ಉಳಿತದೆ. ಇದಕ್ಕೆ ಕಾರಣ ಯಾರು? ನಮ್ಮದು ರೋಡಿನ ಸಮಸ್ಯೆ. ರೋಡಿಗೆ ಈಗ ನಮ್ಮ ಕಾರ್ಪೊರೇಟರ್ನವರ ಕೇಳಲಿಕ್ಕೆ ಹೋಗುವಾಗ ಎಲೆಕ್ಷನ್ ಆಗಲಿಲ್ಲ. ಒಂದಿನ ಮೇನ್ ಎಲೆಕ್ಷನ್ ಈಗ ಆಡಲಿಕ್ಕೆ ಇರುವುದು ಯಾರ್ದು? ನಮ್ಮದು ಕಮಿಷನರ್ ಮತ್ತು DC. ಇಂಥ ರೋಡಲ್ಲಿ ಇದ್ದ ಟ್ಯಾಕ್ಸಿ ಎಲ್ಲ ತಗೊಳ್ತಾರೆ, ಟ್ಯಾಕ್ಸಿ ಬಿಡಿ, ಎಲ್ಲ ಟ್ಯಾಕ್ಸ್ ತಗೊಳ್ತಾ ಇದ್ದಾರೆ. ಈ ರೋಡಿನ ಬಗ್ಗೆ ಹೇಳುವುದಾದರೆ ಇಂಥ ಟ್ಯಾಕ್ಸಿಗೆ ನಾವು ಹಣ ಕಟ್ಟಬೇಕಾ? ಇಂಥ ಟ್ಯಾಕ್ಸಿ ನಮಗೆ ಬೇಕಾ? ಒಂದಿನ ನಮ್ಮ ಪಾಯಿಂಟ್ ಇರೋದು ರೋಡ್ ಮಾಡಲಿ, ಟ್ಯಾಕ್ಸ್ ತಗೊಳ್ಳಿ. ಈ ರೋಡ್ ಇಲ್ಲದ ಟ್ಯಾಕ್ಸ್ ತಗೊಂಡು ಯಾರ್ಯಾರ ಜೀವವನ್ನು ತಗೊಳ್ಳೋ ಅವರಿಗೆ ಸಾಯ್ಲಿಕ್ಕೆ ಆಗೋದಿಲ್ವಾ? ಇಂಥ ರೋಡಲ್ಲಿ ಅವರು ಸಾಯಲಿ. ನಿಜವಾಗಿ ನಾನು ಹೇಳುದು ಅಂತ ಅವರಿಗೆ ಗೊತ್ತಾಗೋದು, ಅವರು ಎಸಿ ಹಾಕೊಂಡು ಅದು ಅಲ್ಲಿ ಕುತ್ಕೊಳ್ತಾರೆ, ಇಲ್ಲಿ ಸಾಯುವುದು ನಾವು. ಒಂದು ಪಬ್ಲಿಕ್ ಸಾಯುವುದು, ಪಬ್ಲಿಕ್ ನಾವು ಒಂದು ಈ ಬ್ಲಾಕಲ್ಲಿ ಒಂದು ಚಿಕ್ಕ ಹೇಳುದು, ಈ ಬ್ಲಾಕಲ್ಲಿ ನಮ್ಗೆ ಕೂಡ ಹೋಗ್ಲಿಕ್ಕೆ ಆಗೋದಿಲ್ಲ, ಒಂದು Nanthoor ಬಿಕಾಂಡಿ ಹೋಗ್ಲಿಕ್ಕೆ ಆಗೋದಿಲ್ಲ. ಕಾರಣ ಯಾರು? ಈ Nanthoor ಇರುವಂಥ ದೊಡ್ಡ ದೊಡ್ಡ ತೋಡುಗಳು, ಅದು ತೋಡ ರೋಡ್ ಅದು ನಮ್ಗೆ ಹೇಳಿಕೆ ನಮಗೆ ಬೇಸರ ಆಗ್ತಾ ಉಂಟು. ಆದರೂ ಕೂಡ ನಾವು ಹೋಗ್ತೇವೆ. ಇಲ್ಲಿ ಒಂದು ಹೆರಿಗೆ ಪ್ರೆಗ್ನೆಂಟ್ ಇಲ್ಲಿಂದ ಏಜೆಗೆ ಹೋಗುದಾದರೆ ಏಜೆಗೆ ಹೋಗಬೇಕಾಗಿಲ್ಲ, ನಮ್ಮ ರಿಕ್ಷಾದಲ್ಲಿ ಬಂದರೆ ಆ ಪ್ರೆಗ್ನೆಂಟ್ ಆಗ್ತಾರೆ ಅವರು, ಡೆಲಿವರಿ ಆಗ್ತಾರೆ ಅವರು. ಅಂದರೆ ಅಂಥ ಸಿಚುವೇಶನ್ ಈಗ. ಎಲೆಕ್ಷನ್ ಆಗ್ತಾ ಇಲ್ಲ, ಒಂದನೇದು ಒಂದು ಎಲೆಕ್ಷನ್ ಆಗ್ತಾ ಇಲ್ಲ, ರೋಡಿಗೆ ಒಂದು ಗತಿ ಇಲ್ಲ, ನಮಗೆ ಮತಿ ಇಲ್ಲ, ಇದು ಈ ರೀತಿ ಆಗ್ತಾ ಉಂಟು. ಇದಕ್ಕೆ ಕಾರಣ ಯಾರು? ಕಾರ್ಪೊರೇಷನ ಅಥವಾ ನಮ್ಮ ಕಾರ್ಪೊರೇಟ್ರ ಅಥವಾ ನಮ್ಮ ರಾಜಕಾರಣಿಗಳ? ಈ ವಿಷಯ ದಯವಿಟ್ಟು ನಮಗೊಂದು ಹೇಳಿಬೇಡಿ, ಅಂದರೆ ಆಗುದಿಲ್ಲ ಆಗುದಂತ ಹೇಳಿಬೇಡಿ. ಮೊನ್ನೆ ನಾವು ಈ Nanthoor ಈ ಪ್ಲೇಸಲ್ಲಿ ನಾವು ಆಟೋ ರಿಕ್ಷಾ ಚಾಲಕರು ಈ ಕಲ್ಲು ಹಾಕಿದೆವು. ಏಕೆಂದರೆ ಪಬ್ಲಿಕ್ಕಿಂದ ಯಾರಿಗೂ ಉಪದ್ರ ಆಗಬಾರ್ದ ಉದ್ದೇಶಕ್ಕೋಸ್ಕರ ನಾವು ಇಲ್ಲಿ ಕಲ್ಲು ಮಲ್ಲು ಇದೆಲ್ಲ ಹಾಕಿದೆ. ಈ ನಮ್ಮದು ಈ ರಿಕ್ಷಾ ಪಾರ್ಕ್ ಕೂಡ ನಾವು ಜಲ್ಲಿ ಹಾಕಿದ್ದೇವೆ, ಏಕೆ ಯಾರಿಗೂ ಕೂಡ ಉಪದ್ರ ಆಗಬಾರ್ದ ಅಂತ. ಇದು ಉಪದ್ರ ಅಲ್ಲ, ಎಲ್ಲರಿಗೂ ಉಪಕಾರ ಅಂತ ಆಗುವುದಿಲ್ಲ. ನಮ್ಮಿಂದ ಉಪದ್ರ ಎಷ್ಟಾಗ್ತದೆ, ಉಪಕಾರ ಎಷ್ಟಾಗ್ತದೆ, ಅದನ್ನು ನಾವು ಮಾಡ್ತಾ ಇದ್ದೇವೆ ಸರ್. ದಯವಿಟ್ಟು ಈ ರಾಜಕಾರಣಿಗಳು ಒಂದು ಮನವಿ, ಪಬ್ಲಿಕ್ಕಿಗೆ ಒಂದು ವ್ಯವಸ್ಥೆ ಮಾಡಿಕೊಡಲಿ, ಮತ್ತೆ ಅವರದ್ದು ಕಚ್ಚಾಟ ಕಿಚ್ಚಾಟ ಎಲ್ಲ ಬದಿಗಿಡಲಿ, ನಮಗೊಂದು ಉಪಕಾರ ಆಗುವಂಥ ಕೆಲಸವನ್ನು ಮಾಡಿಕೊಟ್ರೆ ನಾವು ಕೂಡ ಓಟಿಗೆ ಹಾಕಲಿಕ್ಕೆ ನಾವು ಕೂಡ ಉಮೇದು ಮಾಡ್ತೇವೆ. ಅಂದರೆ ಇಂಥವರಿಗೆ ಹಾಕುವ ವ್ಯಕ್ತಿ ಬೇಡ, ಪಕ್ಷ ಬೇಡ, ನಮಗೆ ಕೆಲಸ ಮಾಡುವವರು ಯಾರಿದ್ದಾರೆ ಅವರಿಗೆ ನಾವು ಓಟ್ ಹಾಕಲಿಕ್ಕೆ ಇನ್ನೂ ಕೂಡ ನಾವು ಮುಂದೆ ಬರ್ತೇವೆ. ಇಂಥ ಕಚಡ ಕೆಲಸಕ್ಕೆ ಓಟ್ ಹಾಕ್ಲಿಕ್ಕೆ ಯಾರು ಬರ್ತಾರೆ ಸರ್? ಯಾರು ಬರ್ತಾರೆ ಹೇಳಿ? ದಯವಿಟ್ಟು ನಮ್ಮ ಈ ರಾಜಕಾರಣಿಗಳಿಗೆ ಮತ್ತು ನಮ್ಮ ಕೋಆಪರೇಟಿವ್ನವರಿಗೆ, ನಮ್ಮ ಎಲ್ಲ ಪ್ರತಿಯೊಬ್ಬ ವ್ಯಕ್ತಿಗೂ ನಾವು ಹೇಳೋದು ಇಷ್ಟೇ.
ಅಲ್ಲ, ಅದು ಆಕ್ಸಿಡೆಂಟ್ ಅಂತ ಹೇಳಿದರೆ ಇದ್ರೆ ಈ ರೋಡಲ್ಲಿ ಆಕ್ಸಿಡೆಂಟ್ ಅಲ್ಲ, ಎಂತ ಸಹ ಆಗ್ತದೆ. ಹಾಂ, ಅದು ನೋಡಿದರೆ ಎಲ್ಲಿ ಒಬ್ಬೊಬ್ಬರನ್ನು ಊತಾಕ್ಬೋದು, ಅಷ್ಟಷ್ಟು ದೊಡ್ಡ ಹೊಂಡ ಉಂಟು. ಅದಕ್ಕೆ ಬೇಕಾದರೆ ತಂದು ಎರಡು ಕೋನ್ ಇಡ್ತಾರೆ ಬಿಟ್ಟರೆ ಅದಕ್ಕೆ ಮಣ್ಣು ಹಾಕೋದು ಯಾರಿಲ್ಲ. ಅದೊಂದು ಅಲ್ಲಿಂದ ಹೈವೇ ಅದೇ ಥರ ಉಂಟು, ಗೊತ್ತಾಯ್ತಾ? ಯಾರು ಸಹ ಅದಕ್ಕೆ ಇದು ಬರೋದಿಲ್ಲ. ಈಗ ಹೋಗ್ಬೇಕಾಗ ಅವನು ಹೊಂಡ ನೋಡಿ ಕಾರ್ನವನು ಸಡನ್ಲಿ ಬ್ರೇಕ್ ಹಾಕ್ತಾನೆ, ನಾವು ಸಹ ಬ್ರೇಕ್ ಹಾಕಬೇಕು. ಹಿಂದಿಂದ ಬಂದು ಅವನು ತೆಗ್ದಿರ್ತಾನೆ, ಅವನಿಗೆ ಗೊತ್ತಿರೋದಿಲ್ಲ ಅಲ್ಲಿ ಬ್ರೇಕ್ ಹಾಕ್ತಾರೆ ಅಂತೇಳಿ. ಹಾಂ, ಅದು ಮತ್ತೆ ಆಕ್ಸಿಡೆಂಟ್ ಆಗದೆ ಇರ್ತದಾ? ಒಂದು ಹೊಂಡ ತಪ್ಪಿಸ್ಲಿಕ್ಕೆ ಹೋಗಿ ಇದೆಲ್ಲ ಆಗುದಿಲ್ಲ, ಇಲ್ಲದ್ರೆ ಅದು ಆ ಥರ ಎಲ್ಲ ಆಗಲಿಕ್ಕಿಲ್ಲ. ಅದಕ್ಕಿಂತ ಹೊಂಡಕ್ಕೆ ಒಂದು ಅದು ಹೊಂಡ ಬೀಳುವಾಗ ಗೊತ್ತಿರ್ತದಲ್ಲ ಅವರಿಗೆ, ಅವರು ಅದಕ್ಕೆ ಎಂತ ವ್ಯವಸ್ಥೆ ಮಾಡ್ಬೋದಲ್ಲ. ಈಗ ಅದಕ್ಕೆ ಯಾರಾದರೂ ಒಬ್ಬರು ಪೊಲೀಸವರ ಇಲ್ಲಾಂದರೆ ಯಾರಾದರೂ ರಿಕ್ಷಾ ಡ್ರೈವರ್ ಅವರೇ ತಂದು ಎಂತಾದ್ರು ಮಣ್ಣು ಹಾಕ್ಬೇಕು ಬಿಟ್ಟರೆ ಮತ್ತೆ ಯಾರು ಸಹ ಬರೋದಿಲ್ಲ ಇಲ್ಲಿ. ಅದೇ ಟೋಲ್ ಕಟ್ಟದಿದ್ದರೆ ಬಿಡಲಿ ನೋಡು ಅವರು, ಅದಕ್ಕೆಲ್ಲ ವ್ಯವಸ್ಥೆ ಮಾಡಬೇಕಲ್ಲ ಅವರು. ಯಾರು ಮಾತಾಡ್ತಾರೆ? ಯಾರು ಸಹ ಹೇಳುವುದಿಲ್ಲ ಅವರಿಗೆ. ಅವರವರ ಖುಷಿ ಬಂದಾಗೆ ಇರ್ತಾರೆ, ಇವರು ಇವರಿಗೆ ಬೇಕಾದಾಗೆ ಇರ್ತಾರೆ. ಇಲ್ಲಿ ಗಂಟೆಗಟ್ಟಲೆ ಬ್ಲಾಕ್ ಆಗ್ತದೆ, ಯಾರಿದ್ದಾರೆ ಕೇಳುವರಿದ್ದಾರೆ ಇಲ್ಲಿ? ಒಂದೊಂದು ಗಂಟೆ ಸಹ ಬ್ಲಾಕ್ ಆಗ್ತದೆ ನಂತೂರಲ್ಲಿ. ಆವಾಗ ಟೈಮಿಂಗ್ ಇರುವುದಿಲ್ಲ, ಎಲ್ಲ ಕೆಲವು ಹೋಗುವವರು ಇರ್ತಾರೆ ಅರ್ಜೆಂಟ್, ಎಲ್ಲಿ ಎಲ್ಲಿಗೋ ಟ್ರೈನಿಗೆ ಹೋಗೋರು ಇರ್ತಾರೆ, ಫ್ಲೈಟಿಗೆ ಹೋಗೋರು ಇರ್ತಾರೆ, ಅವರಿಗೆಲ್ಲ ಎಷ್ಟು ಸಮಸ್ಯೆ ಆಗ್ತದೆ. ಒಂದು ಕಡೆ ಹೊಂಡ, ಒಂದು ಕಡೆ ಟ್ರಾಫಿಕ್, ಇಲ್ಲ ಪ್ಯಾಸೆಂಜರ್ ಇರ್ತಾರೆ. ಈಗ ಅವರು ಬಿದ್ದರು ಅಂತೇಳಿ ನಾವು ಸಡನ್ಲಿ ನಿಲ್ಲಿಸುವಾಗ ಇರುವುದಿಲ್ಲ, ನಮ್ಮ ಹಿಂದೆ ಬರುವವರು ಹಿಂದೆ ಬೆನ್ನಿಗೆ ಹಚ್ಚಿರ್ತಾರೆ, ಆವಾಗ ಅವ್ರನ್ನ ಹೋಗಿ ಎತ್ತಲಿಕ್ಕೆ ಆಗ್ತದೆ ನಮಗೆ? ನಾವು ಸಹ ಎಂತಾದರೂ ಮಾಡಿ ಲೆಫ್ಟಿಗೆ ತಗೊಂಡು ಹೋಗಲೇಬೇಕಾಗ್ತದೆ. ಅವರು ಬಿದ್ದವರಲ್ಲಿ ಬಿದ್ದೇ ಇರ್ತಾರೆ, ಅವ್ರು ಹೊಂಡ ತಪ್ಪಿಸ್ಲಿಕ್ಕೆ ಅವ್ರು ಬಿದ್ದಿರ್ತಾರೆ, ಅದೆಲ್ಲ ಕಷ್ಟ ಆಗ್ತದೆ. ನಾವು ಒಂದೇ ಸಲ ಸಡನ್ಲಿ ಬ್ರೇಕ್ ಹೊಡೆದ್ರೆ ಖುದ್ದು ಪ್ಯಾಸೆಂಜರ್ ಕೂಡ ಒಂದು ಸಲ ಮೇಲೆ ಕೆಳಗೆ ಆಗಿ ಇದಾಗ್ತಾರೆ, ಅವರು ಸಹ ಎಂತ ಮಾಡ್ಲಿಕ್ಕೆ ಆಗೋದಿಲ್ಲಲ್ಲ.
ನಮ್ಮ ಇಲ್ಲಿ ಎಂಥ ಹೊಂಡೆಲ್ಲ ಮಾಡಿಟ್ಟಿದ್ದಾರೆ ನೋಡಿದು, ಎಲ್ಲ ಬ್ಲಾಕ್, ಎಲ್ಲಿ ನೋಡಿದ್ರು ಬ್ಲಾಕ್. ಎಂಥ ಕರ್ಮ ಮಾಡ್ತಾರೆ ಇವರು. ಎಲ್ಲ ಪಾಲಿಟಿಕ್ಸ್ ಒಂದೇ ಥರ ಇರೋದು ಇವರು. ಏನು ಹೇಳಿದ್ರು ಪ್ರಯೋಜನ ಇಲ್ಲ. ಎಲ್ಲ ಮಾಡಿಟ್ಟಿದ್ದು ನೋಡಿ ಅಂತೆ ಒಂದೊಂದು ಒಂದು ರಸ್ತೆ. ಯಾವಾಗ ಇವರು ಮಳೆಗಾಲದಲ್ಲಿ ಕೆಲಸ ಸ್ಟಾರ್ಟ್ ಮಾಡ್ತಾರೆ, ನಮ್ಮ ಬೇಸಿಗೆಗಾಲದಲ್ಲೆಲ್ಲ ಎಲ್ಲ ಕೆಲಸ ಮಾಡಿಬಿಟ್ಟು ಮಾಡೋದು ಬಿಟ್ಟು ಇಲ್ಲೆಲ್ಲ ನೋಡಿ ಅಂತ ಎಲ್ಲ ಕರ್ಮ ಇವ್ರದ್ದು. ಏನು ಮಾಡ್ತಾರೆ ನೋಡಿ, ಒಟ್ಟಾರೆ ಮಾಡಿಟ್ಟಿದ್ದಾರೆ. ಎಲ್ಲಿ ಅಲ್ಲಿ ಆ್ಯಂಬುಲೆನ್ಸ್ ಹೋಗ್ಲಿಕ್ಕೆ ಎಷ್ಟು ಕಷ್ಟ ನೋಡಿ ಒಂದೊಂದು. ಎಲ್ಲಿ ಏನು ಕೆಲಸ ಮಾಡ್ತಾರೆ ಒಂದು ಗೊತ್ತಾಗ್ತಾ ಇಲ್ಲ Mangaluru ಲ್ಲಿ. ಗಾಡಿ ಹಾನಿ ಹೇಳೋದು ಪ್ರಯೋಜನ ಇಲ್ಲ, ಹೇಳಿ ಪ್ರಯೋಜನ ಇಲ್ಲ. ಗಾಡಿಗೆ ಗಾಡಿ ಖರ್ಚು ಬರೋದೇ ಇವರಿಂದಲೇ. ಏನು ಹೇಳಿದ್ರು ಎಷ್ಟು ಗಾಡಿ ಖರ್ಚು ಬಂದ್ರು ಇನ್ನು ನೋಡಿ. ಇಲ್ಲಿ ಪ್ಯಾಸೆಂಜರ್ ನೋಡಿ ಅಂತ ಎಲ್ಲರೂ ಹೋಗುವವರಿಗೆಲ್ಲ ಎಷ್ಟು ತೊಂದರೆ ಇದೆ ನೋಡಿ. ದೊಡ್ಡ ದೊಡ್ಡ ವೆಹಿಕಲಲ್ಲಿ ಹೋಗುವಾಗ ಎಲ್ಲ ಸಣ್ಣ ಸಣ್ಣ ವೆಹಿಕಲೆಲ್ಲ ಕಾಣುವುದೇ ಇಲ್ಲ ಇಲ್ಲಿ ರೋಡಲ್ಲಿ ಹೋಗುವವರಿಗೆಲ್ಲ. ಎಲ್ಲ ಚರಂಡಿ ಬಿದ್ದು ಎಷ್ಟು ಜನ, ಮೊನ್ನೆ ನಾನೇ ಇಲ್ಲಿ ಬೀಳ್ತಿದ್ದೆ ಬೈಕಲ್ಲಿ. ಟೂ ವೀಲರ್ ತರಲಿಕ್ಕೆ ಹೆದರಿಕೆ ಆಗ್ತದೆ ಇಲ್ಲಿ. ಟೂ ವೀಲರ್ ತಂದರೆ ಒಂದೊಂದು ಹೊಂಡ ರಾತ್ರಿ ರಾತ್ರಿ ಹೊತ್ತಿಗೆ ಗೊತ್ತೇ ಆಗೋದಿಲ್ಲ.
ನಂತೂರಲ್ಲಿ ಎಲ್ಲ ರಸ್ತೆಗಳು ಹಾಳಾಗಿ ನಾವು ಒಂದು ಬಾಡಿಗೆ 35 ರೂಪಾಯಿ ಬಾಡಿಗೆ ಹೋಗಲಿಕ್ಕೆ ಒಂದು ಗಂಟೆ ಆಗ್ತದೆ. ಆ ರೋಡನ್ನು ರಿಪೇರಿ ಮಾಡುವ ಯಾರು ಕೂಡ ಆಸಕ್ತಿ ವಹಿಸುವುದಿಲ್ಲ. ಒಂದೊಂದು ಗಂಟೆ ಪ್ರತಿಯೊಂದು ವೆಹಿಕಲ್ ಕೂಡ ನಿಲ್ತದೆ. ಅದರ ಬಗ್ಗೆ ಯಾರು ಕೂಡ ಅಧಿಕಾರಿಗಳಾಗಲಿ, ನಮ್ಮ MLA MPಗಳಾಗಲಿ ಯಾರೂ ಅದರ ಬಗ್ಗೆ ಗಮನ ಕೊಡುವುದಿಲ್ಲ. ನೋಡಿ, ಪ್ರತಿ ದಿವಸ ಟೂ ವೀಲರ್ ತ್ರೀ ವೀಲರ್ ಒಂದೊಂದು ಅಡ್ಡ ಬೀಳ್ತಾ ಇರ್ತದೆ, ಅಪಘಾತ ಆಗ್ತಾ ಇರ್ತದೆ ಇಲ್ಲಿ. ಇದನ್ನು ಕೇಳುವವರು ಯಾರು ಇರುವುದಿಲ್ಲ. ನೋಡಿ, ದೊಡ್ಡ ದೊಡ್ಡದು, ಸಣ್ಣದು ಹೊಂಡ ಅಲ್ಲ, ದೊಡ್ಡ ದೊಡ್ಡದು ಹೊಂಡ ಆಗಿದೆ ಇಲ್ಲಿ. ಮೊನ್ನೆ ಒಂದು ಅಲ್ಲಿ ಬೈಕ್ನ ಅಡ್ಡ ಬಿದ್ದು ಎಲ್ಲ ತಲೆ ಎಲ್ಲ ಹೊಡೆದೋಗಿದೆ. ಯಾರು ಕೂಡ ಅದರ ಬಗ್ಗೆ ಗಮನವೇ ಇಲ್ಲ ಯಾರಿಗೆ ಕೂಡ. ನಾವು ಈ ಹೊಂಡದಿಂದಾಗಿ ಪ್ರತಿ ನಾವು ದುಡಿದ ಮುಕ್ಕಾಲು ಭಾಗದಷ್ಟು ನಾವು ಇದಕ್ಕೆ ಗಾಡಿಗೆ ಖರ್ಚು ಮಾಡ್ತಾ ಇದ್ದೇವೆ ಈ ಹೊಂಡದಿಂದಾಗಿ. ನಮಗೆ ಯಾವುದು ಇದರ ನಾವು ದುಡಿದದ್ದು ಯಾವುದು ನಮಗೆ ಸಿಗುವುದಿಲ್ಲ. ಮೊದಲೇ ನಮಗೆ ಬಾಡಿಗೆ ಇಲ್ಲ, ಕಡಿಮೆ ಉಂಟು.
ಒಂದು ವೆಹಿಕಲ್ಸ್ ಜಾಸ್ತಿ ಆಗಿದೆ ಈಗ ಒಂದು, ಮತ್ತು ಹೆವಿ ಟ್ರಾಫಿಕ್, ಔಟ್ಸೈಡ್ ವೆಹಿಕಲ್ಸ್ ಜಾಸ್ತಿ ಬರ್ತಾ ಇದೆ ಇಲ್ಲೆಲ್ಲ. ಮತ್ತು ಅಂದರೆ ರೋಡ್ ಸರಿ ಇಲ್ಲ, ರೋಡ್ ತುಂಬ ಹಾಳಾಗಿದೆ. ಇದರಿಂದಾಗಿ ತುಂಬ ಟೈಮ್ ವೇಸ್ಟ್ ಆಗ್ತದೆ ಅಂತ, ಸಮಯ ಇಲ್ಲ ಎಲ್ಲರಿಗೆ, ಅವಸರ ಆಗ್ತದೆ, ಎಲ್ಲರಿಗೆ ಅವಸರ ಆಗ್ತದೆ, ಅವಸರ ಹೋಗುವಲ್ಲ ಎಲ್ಲರಿಗೂ ಅರ್ಜೆಂಟ್ ಸಮಯ. ರೋಡ್ ಸರಿ ಇಲ್ಲದ ಕಾರಣ ಹೀಗೆಲ್ಲ ಆಗೋದು. ಇದಕ್ಕೊಂದು ಸರಿಯಾದ ಒಂದು ಸರಿಯಾಗಿ ಮಾಡಿಬಿಟ್ರೆ ಎಲ್ರಿಗೂ ಉತ್ತಮ ಅಂತ ಹೇಳುದು ಅಷ್ಟೇ. ಹೇಳ್ತಾರೆ ನೋವಾಗ್ತದೆ, ಬೆನ್ನು ನೋವಾಗ್ತದೆ ಹೇಳ್ತಾರೆ, ಗಾಡಿಯಲ್ಲಿ ಬರುವ ಬೆನ್ನು ನೋವಾಗ್ತದೆ, ಮತ್ತು ತುಂಬ ಹೊತ್ತಾಗ್ತದೆ, ಟೈಮ್ ವೇಸ್ಟ್ ಆಗ್ತದೆ, ಟೈಮ್ ಹೋಗ್ತದೆ, ತುಂಬ ಅರ್ಜೆಂಟ್ ಹೋಗಲಿ ಆಗಲ್ಲ, ಇದೆಲ್ಲ ಸ್ವಲ್ಪ ಪ್ರಾಬ್ಲಮ್ ಉಂಟು. ಇದಕ್ಕೆಲ್ಲ ಒಂದು ಸಮಸ್ಯೆಯನ್ನು ಸಹ ಬಗೆಹರಿಸಿ ಮಾಡಿದರೆ ಎಲ್ರಿಗೂ ಒಂದು ಉತ್ತಮ ಅಂತ ಅಷ್ಟೇ.